Hello hi friends, welcome to my YouTube channel Pushpa vlogs Kannada. ಹೇಗಿದ್ದೇವೆ? ಚೆನ್ನಾಗಿದ್ದೇವೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೀನಿ. ಏನಪ್ಪ ಅಂತೇಳಿದರೆ ಮಕ್ಕಳಿಗೆ ಸಂಬಂಧಪಟ್ಟದ್ದು. ಎಲ್ಲ ಮನೆಯಲ್ಲಿ ಕೂಡ ಮಕ್ಕಳು ಇದ್ದೇ ಇರ್ತವೆ. ಮಕ್ಕಳಿಗೆ ಟೈಮಲ್ಲಿ ಎಂಥ ಎಂಥ ಚೆನ್ನಾಗಿರುವಂಥ ಊಟ ಕೊಟ್ಟರು ಕೂಡ ಸಹ, ಊಟ ಅಥವಾ ತಿಂಡಿ ಅಥವಾ ಏನೇ ಆಗಲಿ ಕೂಡ ಅವರ ಇಷ್ಟ. ಯಾಕಪ್ಪ ಊಟ ಮಾಡೋದಿಲ್ಲ, ಏನಾಗಿದೆ ಅಂತೇಳಿ ನಾವು ತುಂಬ ಚಿಂತೆಯಲ್ಲಿರ್ತೇವೆ. ಆ ಟೈಮಲ್ಲಿ ಯಾಕೆ ಮೊದಲು ಯಾಕೆ ಊಟ ಮಾಡೋದಿಲ್ಲ ಅಂತಂದು ಹೇಳ್ತೇನೆ. ಏನಪ್ಪ ಅಂತಂದರೆ ನಾವು ಎಲ್ಲೋ ಊಟಕ್ಕೆ ಹೋಗಿರ್ತೇವೆ ಅಥವಾ ಫಂಕ್ಷನ್ಗಳಿಗೆ ಹೋಗಿರ್ತೇವೆ, ಅಲ್ಲಿ ಊಟ ಮಾಡಿರ್ತೇವೆ, ಅಲ್ಲಿ ಕೂಡ ಮಕ್ಕಳು ಖುಷಿಯಾಗಿ ಊಟ ಮಾಡಿರ್ತವೆ. ಅಂಥ ಟೈಮಲ್ಲಿ ತುಂಬ ಜನ ತುಂಬ ಜನ ಇದ್ದ ಟೈಮಲ್ಲಿ ಊಟ ಮಾಡಿದಾಗ ಮಕ್ಕಳು ಮಕ್ಕಳಿಗೆ ಕಣ್ಣು ದೃಷ್ಟಿ ಆಗ್ತದೆ. ಮತ್ತು ಮನೆಯಲ್ಲಿ ಕೂಡ ಮಕ್ಕಳಿಗೆ ಕಣ್ಣು ದೃಷ್ಟಿ ಆಗ್ತದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತೇಳಿದರೆ ನಾವು ಒಂದೇ ಮಾತು ಒಂದೇ ಮಾತಲ್ಲಿ ಸಹ ಇವತ್ತು ನನ್ನ ಮಗಳು ಚೆನ್ನಾಗಿ ಊಟ ಮಾಡಿದಾಳೆ, ಚೆನ್ನಾಗಿ ಚೆನ್ನಾಗಿ ಆಟ ಆಡಿದಾಳೆ ಅಂತೇಳಿ ನಮ್ಮ ಮಕ್ಕಳನ್ನು ನಾವೇ ಹೊಗಳಿದ್ರು ಸಹ ಅದು ಕಣ್ಣು ದೃಷ್ಟಿ ಆಗ್ತದೆ. ಹೋದಾಗ ಅಥವಾ ಎಲ್ಲೇ ಎಲ್ಲೇ ಹೋಗಲಿ ಬ ಹೋಗಿ ಊಟ ಮಾಡಿದ್ರು ಕೂಡ ನಾವು ಮನೆ ಬಿಟ್ಟು ಮತ್ತೊಂದು ಕಡೆ ಎಲ್ಲೇ ಹೋಗಲಿ ಊಟ ಮಾಡಿದ್ರು ಸಹ, ಅಥವಾ ಮಕ್ಕಳು ಊಟ ಮಾಡಲಿಲ್ಲ ಅಪ್ಪ ಅಥವಾ ಹುಷಾರಿಲ್ಲ ಅಂತ ಹೇಳಿದ್ರು ಸಹ ಆ ಟೈಮಲ್ಲಿ ನಾವು ಮಕ್ಕಳಿಗೆ ಈ ಟೈಪಲ್ಲಿ ಮಾಡಬೇಕಾಗುತ್ತೆ. ಈ ಟೈಪಲ್ಲಿ ನಾವು ಕಾಲ್ಧೂಳಿಯನ್ನು ತೆಗಿಬೇಕಾಗುತ್ತೆ. ಇದು ನಾವು ಕಾಲ್ಧೂಳಿ ಅಂತಂದೇ ಹೇಳ್ತೀವಿ. ಈ ಟೈಪಲ್ಲಿ ನಾವು ಕಾಲ್ಧೂಳಿಯನ್ನು ತೆಗೆದೇ ಮಕ್ಕಳಿಗೆ ಆದಂತಹ ಕಣ್ಣು ದೃಷ್ಟಿ, ಊಟದ ಮೇಲೆ ಬಿದ್ದಂಥ ಕಣ್ಣು ದೃಷ್ಟಿ, ಕೆಟ್ಟ ಕೆಟ್ಟ ದೃಷ್ಟಿ ಎಲ್ಲ ಹೋಗ್ತದೆ ಅಂತಂದು ಹೇಳ್ಬೋದು. ನೋಡಿ, ಇದನ್ನು ಎಷ್ಟು ಟೈಮ್ ಮಾಡಬೇಕಂತೇಳಿದರೆ ಒಂದು ದಿವಸಕ್ಕೆ ಮೂರು ಟೈಮಲ್ಲಿ ಮಾ ಮೂರು ಟೈಮ್ ಮಾಡಬೇಕಾಗತ್ತೆ. ಅಂದರೆ ಬೆಳಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮು, ಮತ್ತು ನೈಟ್ ಒಂದು ಟೈಮಲ್ಲಿ. ಯಾವ ಯಾವ ಟೈಪ್ ಅಂತೇಳಿದರೆ ಮಕ್ಕಳು ಊಟ ಮಾಡಿದ ತಟ್ಟೆಯಲ್ಲೇ ಅವರ ಕೈ ತೊಳಿಬೇಕು. ಕೈ ತೊಳೆದು ಊಟ ಮಾಡಿದ ತಟ್ಟೆಗೆ ಫುಲ್ ನೀರು ಹಾಕಬೇಕು. ಫುಲ್ ನೀರು ಹಾಕಿ ನೋಡಿ ಅದಕ್ಕೆ ಐಟಮ್ಸ್ಗಳನ್ನು ಎಲ್ಲ ಹಾಕಬೇಕು. ಅದಕ್ಕೆ ಒಂದೊಂದಾಗಿ ಎಲ್ಲ ಸ್ವಲ್ಪನೇ ಹಾಕಬೇಕು. ಅಂದರೆ ಊಟ ಮಾಡುವಂಥ ಅನ್ನ ಆಗಿರ್ಬೋದು, ಚಪಾತಿ, ಬಿಸ್ಕೆಟು, ಹಾಲು, ತಿಂಡಿ ಏನೇ ಆಗಿರಲಿ, ಅದು ಮಕ್ಕಳು ಊಟ ಮಾಡುವಂಥ ಫುಡ್ಡನ್ನು ಎಲ್ಲವನ್ನು ಸಹ ತಟ್ಟೆಗೆ ಹಾಕಬೇಕು ಸ್ವಲ್ಪ ಸ್ವಲ್ಪ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ಇಂಥ ಟ್ರಿಕ್ಸ್ಗಳನ್ನು ಮಕ್ಕಳಿಗೆ ಸಂಬಂಧಪಟ್ಟಂತಹ ಟ್ರಿಕ್ಸ್ಗಳನ್ನು ಹೇಳ್ತಾ ಇರ್ತೇನೆ ನಾನು. ಬನ್ನಿ ಹಾಕಿ ಇವಾಗ ನಾನು ಒಂದು ಚೆಂಬನ್ನು ತಗೊಂಡು ನೋಡಿ, ಇವಾಗ ಒಂದು ರದ್ದಿ ಪೇಪರನ್ನು ತಗೊಂಡು ಆ ಚೆಂಬಲ್ಲಿ ಇಟ್ಟು ಈ ಟೈಪಲ್ಲಿ ನೋಡಿ ಹಚ್ಚಿ ಅದನ್ನು ಮಕ್ಕಳ ಮುಖದಿಂದ ಕೆಳಗೆ, ಜಾಸ್ತಿ ಟೈಮ್ ಮಾಡಬೇಡಿ, ಮೂರು ಸಲ ಮಾಡಬೇಕು ಅದನ್ನು. ನೋಡಿ, ಇವಾಗ ಮುಖದಿಂದ ಕೆಳಗೆ ಮೂರು ಟೈಮಲ್ಲಿ ಮಾಡಿ ಮೂರನೇ ಸಲ ಅದನ್ನು ಹಾಕಬೇಕು. ಹಾಕಿದ ತಕ್ಷಣವೇ ನೋಡಿ ಅದು ಆಗಿದೆ ಅಂತ ಹೇಳಿದ್ರೆ ಹೀಗೆ ಸೌಂಡ್ ಬರ್ತದೆ. ನೋಡಿ ಇವಾಗ ಎಷ್ಟು ಸೌಂಡ್ ಬರ್ತದೆ ಅಂತೇಳಿ.
ಮಕ್ಕಳಿಗೆ kannu drushti ಆಗಿದ್ವಿ ಈ ಟೈಪಲ್ಲಿ ಸೌಂಡ್ ಬರ್ತದೆ. ಇಲ್ಲಪ್ಪ ಅಂತ ಹೇಳಿದ್ರೆ ಸೌಂಡ್ ಆಗೋದಿಲ್ಲ. ಅದು ಯಾವುದೇ ರೀತಿ ಈ ಟೈಪಲ್ಲಿ ಕೂಡ ನೀರು ಖಾಲಿ ಆಗೋದಿಲ್ಲ, ಇದು ಗಟ್ಟಿ ಕೂಡ ಹಿಡಿಯೋದಿಲ್ಲ. ಅದು ಆಗಿಲ್ಲಪ್ಪ ಅಂತ ಹೇಳಿದ್ರೆ ಗಟ್ಟಿ ಕೂಡ ಹಿಡಿಯೋದಿಲ್ಲ. ಆಗಿದೆ ಅಂತ ಹೇಳಿದ್ರೆ ಈ ಟೈಪಲ್ಲಿ ಚೆಂಬು ಗಟ್ಟಿಯಾಗಿ ಹಿಡಿತದೆ. ಮತ್ತು ಇದರಲ್ಲಿ ನೋಡಿ ಒಂದು ಹನಿ ಕೂಡ ನೀರು ನಿಲ್ಲುವುದಿಲ್ಲ, ಅಷ್ಟು ಕೂಡ ಒಳಗೋಗ್ತದೆ, ಸೌಂಡ್ ಕೂಡ ಬರ್ತದೆ. ನೋಡಿ, ಟ್ರೈ ಮಾಡಿ ನೋಡಿ ಇವಾಗ ಅಷ್ಟು ಕೂಡ ಹಿಡಿದಿದೆ ಅಂತೇಳಿ ನೋಡಿ. ಟ್ರೈ ಮಾಡಿ ಇದನ್ನು ಒಂದು ದಿನಕ್ಕೆ ಮೂರು ಸಲ ಹಾಕಿ ಮತ್ತು ಮಕ್ಕಳು ಮೊದಲಿನ ಹಾಗೆಯೇ ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ ಟ್ರೈ ಮಾಡಿ. ಆದಷ್ಟು ಮಕ್ಕಳಿದ್ದಂಥ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆ, ಬಾಯ್. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗೋಣ. Thank you.